ಮೀಸಲಾತಿ ಹೋರಾಟ ಸಮಿತಿ ಇವತ್ತು ಜಮಖಂಡಿ ನಗರಕ್ಕೆ ಬಂದು ತಲುಪೈತಿ. ಇದರ ನೇತೃತ್ವವನ್ನ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ BR Bhaskar Prasad ಅವರು ವಹಿಸಿಕೊಂಡಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವತ್ತು ಜಮಖಂಡಿ ನಗರದಲ್ಲಿ ನೂರಾರು ಸಂಖ್ಯೆಯ ಕಾರ್ಯಕರ್ತರು ಸೇರಿ ಅವರ ಜೊತೆಗೆ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿದ್ದೀವಿ. ಸರ್ಕಾರಗಳಿಗೆ, ದಲಿತ ಮುಖಂಡರುಗಳಿಗೆ, ದಲಿತ ಪರ ಸಂಘಟನೆಗಳಿಗೆ ಕೇಳುವಂಥದ್ದು ಒಂದೇ. ಈಗಾಗಲೇ 32% ಮೀಸಲಾತಿಯನ್ನು ಅನುಭವಿಸುತ್ತಿರುವಂಥ OBC ಸಮಾಜ ಯಾವಾಗ ಮೀಸಲಾತಿ ಜಾರಿಯಾಗಿದೋ ಅವಾಗಿಂದಲೂ ಒಳ ಮೀಸಲಾತಿ ತೆಗೆದುಕೊಳ್ತಾ ಇದ್ದಾರೆ. ಉದಾಹರಣೆಗೆ ಥರ್ಡ್ ಬಿ ಇರ್ಬೋದು, 2B ಇರ್ಬೋದು, ಈ ರೀತಿಯಾಗಿ ಅವರಲ್ಲಿರುವಂಥ 32% ಮೀಸಲಾತಿಯಲ್ಲಿ ಆಲ್ರೆಡಿ ಒಳ ಮೀಸಲಾತಿ ತಗೊಳಕತ್ತಾರ. ಆದ್ರೆ ದಲಿತರಿಗೆ ಯಾಕೆ ಮೀಸಲಾತಿ ಇಲ್ಲ? ಬಹಳಷ್ಟು ಜನ ಕನ್ಫ್ಯೂಸ್ ಆಗಿದ್ದಾರೆ. ಏನಿದು AJ Sadashiva ವರದಿ ಜಾರಿ ಆಗೋದಂದ್ರೆ ಏನು? ಇದು ಕೇವಲ ಮಾದಿಗರ ಹೋರಾಟ ಮಾತ್ರ ಐತಿ, ಇದಕ್ಕೆ ಹೊಲೆಯರೇನು ಸಂಬಂಧ ಇಲ್ಲ ಅನ್ನುವಂಥ ಭಾವನೆ ಮಾತುಗಳು ರಾಜ್ಯಾದ್ಯಂತ ಅದಾವ. ಸರಿ, ಇವರೊಂದು ಹೋರಾಟ ಮಾಡಕತ್ತಾರಲ್ಲಪ್ಪ, ಎಲ್ಲಿ ಯಾವ ರೀತಿ ಅನ್ಯಾಯ ಆಗತ್ತೈತೆ ಅದರ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ರಿ ನೋಡೋಣ, ಯಾರಿಗೆ ಅನ್ಯಾಯ ಆಗ್ತದೆ ಅಂತೇಳಿ. ಇವತ್ತು 100ಕ್ಕೂ ಹೆಚ್ಚು ಜಾತಿಗಳಿರುವಂತ ದಲಿತ ಸಮುದಾಯಗಳು, ಇದರಲ್ಲಿ ಭಾರತ ಸರ್ಕಾರ ನಮ್ಗೆ ಕೊಡ್ತಿರುವಂತ 18% ಮೀಸಲಾತಿ, ಈ ಮೀಸಲಾತಿಯಲ್ಲಿ 15% ನಮ್ಮ SCಗಳಿಗೆ, 3% STಗಳಿಗೆ ಐತಿ. ಈ 15% ಮೀಸಲಾತಿ ಮೂಲ ಅಸ್ಪೃಶ್ಯರಾಗಿರ್ತಕ್ಕಂಥ ಹೊಲೆ ಮಾದಿಗರಿಗೆ ಬಹಳ ದೊಡ್ಡ ಅನ್ಯಾಯ ಆಗೈತಿ. ಅವರಿಗೆ ಅವರದೇ ಆದಂತ ಒಂದು ಹಕ್ಕು ಬಾಧ್ಯತೆಗಳನ್ನು ಕೊಡ್ರಿ ಅಂತೇಳಿ ಕಳೆದ 30-40 ವರ್ಷಗಳಿಂದ ಏನು ಹೋರಾಟ ನಡೆದೈತಿ, ಇವತ್ತಿಗೂ ಸರ್ಕಾರ ಕಿವಿಗಿದು ಬಿದ್ದಿಲ್ಲ. ಇದು ದುರಂತ. ಇದು ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾತನಾಡಿದಾಗ BR Bhaskar Prasad ಅವರು ಹೊಲೆಯರ ವಿರುದ್ಧ ಮಾತಾಡಿದ್ರು ಅನ್ನುವಂಥದ್ದು ಎಷ್ಟು ಸತ್ಯ, ಎಷ್ಟು ಸರಿ, ಇದನ್ನ ನಾವು ಮನವರಿಕೆ ಮಾಡ್ಕೋಬೇಕು. ಇವತ್ತು ಬಿಜೆಪಿ ಸರ್ಕಾರ ಇದ್ದಾಗ ಅದರ ವಿರುದ್ಧ ಹೋರಾಟಗಳಾಗ್ಯಾವ, ಚಳವಳಿಗಳಾಗ್ಯಾವ. ಕಾಂಗ್ರೆಸ್ ಸರ್ಕಾರ ಇದ್ರು ಹೋರಾಟ ಚಳವಳಿ ಆಗ್ತಾವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಾಗ ಅವ್ರು ಹೇಳಿಕೊಟ್ಟಿದ್ದು ನಮಗ ಕ್ರಾಂತಿಕಾರಿ ನಡೆ. ನಮ್ಮ ಸಮುದಾಯಗಳ ಮೇಲೆ, ನಮ್ಮ ಜನಾಂಗದ ಮೇಲೆ ಅನ್ಯಾಯ ಆದಾಗ ದಿಟ್ಟ ಹೆಜ್ಜೆ ಇಡೋದನ್ನ ನಮ್ಮ ಬಾಬಾ ಸಾಹೇಬ್ರು ಹೇಳಿಕೊಟ್ಟಾರ. ಒಂದು ಪಕ್ಷದ ಚೇಲ ಆಗಿರುತ್ತೆ ಬಾಬಾ ಸಾಹೇಬ್ರು ಎಲ್ಲಿ ಹೇಳಿಕೊಟ್ಟಿಲ್ಲ. ಆ ಕೆಲಸವನ್ನು ನಾವು ಜಾತ್ಯತೀತರಾಗಿ ಮಾಡ್ತೀವಿ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ. ನಿಮಗದು ವೈಜ್ಞಾನಿಕ ಅನ್ಸಿಲ್ಲ ಅಂದ್ರೆ ನಿಮ್ಗೆ ಸ್ಟೇಟ್ಮೆಂಟ್ ಮಾಡ್ರಿ ನೋಡು, ಪವರ್ ಇದ್ರೆ ನಿಮ್ಗೆ ಇದು ವೈಜ್ಞಾನಿಕ ಐತಿ, ಇದು ಸರಿ ಇಲ್ಲ, ಇದು ಯಾವ ಜನಾಂಗ ಅನ್ಯಾಯ ಆಗತೈತಿ ಅಂತ ಹೇಳಿ ಕಿಶಿಂದ ಅದನ್ನೆಲ್ಲ ಬಿಟ್ಟು ಈ ಮಾಡುತ್ತಿರುವಂತಹ ಹೋರಾಟಕ್ಕೆ ತಣ್ಣೀರು ಎರಚುವಂತ ಕೆಲಸ ಅಥವಾ ಹೋರಾಟದ ದಿಕ್ಕು ತಪ್ಪಿಸುವಂತ ಕೆಲಸ ಖಂಡಿತವಾಗ್ಲೂ ಆಗಬಾರದು. ಈ ಒಂದೇನು ಒಳ ಮೀಸಲಾತಿ ಐತಿ, ಇದಕ್ಕೆ ಸಂಪೂರ್ಣವಾದಂತ ಬೆಂಬಲವನ್ನ ಕೊಡ್ತಾ ನನಗೂ ಕೂಡ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಒಂದು ಎರಡು ಮಾತು ವಿರಾಮ ಮಾಡ್ತೀನಿ. Thank you.